ಕೆಲವು ದಿನಗಳವರೆಗೆ ಏನಾದರೂ ಈ ಒಂದು ಮನೆಮದ್ದನ್ನು ಮಾಡಿ ನೋಡಿ, ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ವಿಪರೀತವಾಗಿ ಕಾಡುವಂಥ ಸೊಂಟ ನೋವು, ಬೆನ್ನು ನೋವು, ಮಂಡಿ ನೋವು, ಮೂಳೆಗಳ ಸವೆತವನ್ನು ಕಡಿಮೆ ಮಾಡಲಿಕ್ಕೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇನ್ನು ಹೆಚ್ಚಾಗಿ ಕೈಕಾಲುಗಳಲ್ಲಿ ಪೇಯ್ನ್ ಹೆಚ್ಚಾಗ್ತಾ ಇದೆ, ಮಸಲ್ಸ್ ಹಿಡಿಲಿಕ್ಕೆ ಶುರುವಾಗಿದೆ, ರಕ್ತಹೀನತೆಯ ಸಮಸ್ಯೆ ಕಾಡಲಿಕ್ಕೆ ಶುರುವಾಗಿದೆ, ರಕ್ತ ಹೆಪ್ಪುಗಟ್ಟಲಿಕ್ಕೆ ಶುರುವಾಗಿದೆ, ನರಗಳಲ್ಲಿ ವೀಕ್ನೆಸ್ ಹೆಚ್ಚಾಗ್ತಾ ಇದೆ, ನರಗಳಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗ್ತಾ ಇಲ್ಲ, ಕೈ ಕಾಲುಗಳು ಮರಗಟ್ತಾ ಇದೆ, ಜೋಮ್ ಹಿಡಿತಾ ಇದೆ, ಜೊತೆಗೆ ಕೂತ್ರೆ ನಿಲ್ಲಿಕ್ಕಾಗಲ್ಲ, ನಿಂತ್ರೆ ಕೂರ್ಲಿಕ್ಕಾಗಲ್ಲ, ಅಷ್ಟು ಒಂದು ಮಸಲ್ಸ್ ಪೇಯ್ನ್ ಆಗ್ತಾ ಇದೆ, ಮಂಡಿ ನೋವು ಬರ್ತಾ ಇದೆ, ಮಂಡಿ ಸವಕಳಿ ಆಗ್ತಾ ಇದೆ, ಮೂಳೆಗಳಲ್ಲಿ ಸವಕಳಿ ಆಗ್ತಾ ಇದೆ. ರಕ್ತಹೀನತೆಯ ಸಮಸ್ಯೆ ಇದ್ದರೂ ಕೂಡ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಕಣ್ಣು ನೋವು, ತಲೆನೋವು, ವಿಪರೀತವಾಗಿ ಸುಸ್ತಾಗೋದು, ಆಯಾಸ ಆಗೋದು, ಈ ರೀತಿ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಅದಕ್ಕೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಇವತ್ತಿನ ಮನೆಮದ್ದು. ಇನ್ನು ಈ ಒಂದು ಇದನ್ನು ಸೇವಿಸ್ತಾ ಬರೋದ್ರಿಂದ ಜನ್ಮದಲ್ಲಿ ನಮಗೆ ಒಂದು ಕ್ಯಾಲ್ಶಿಯಂನ ಕೊರತೆ ಉಂಟಾಗೋದಿಲ್ಲ ಅಂತಲೇ, ಬರೋದಿಲ್ಲ, ನಮ್ಮ ಹತ್ರ ಕೂಡ ಸುಳಿಯೋದಿಲ್ಲ ಅಂತಲೇ ಹೇಳ್ಬೋದು. ಕ್ಯಾಲ್ಶಿಯಂನ ಕೊರತೆ ಹೆಚ್ಚಾಗಿ ನಮಗೆ ಕಾಡೋದ್ರಿಂದ ಮೂಳೆ ಮುರಿಯುವಂಥದ್ದು, ಮೂಳೆಗಳಲ್ಲಿ ಸವಕಳಿ ಕಾಣುವಂಥದ್ದು, ಮೂಳೆ ನೋವು ಬರುವಂಥದ್ದು ಕಾಡ್ತಾ ಇರತ್ತೆ. ಇನ್ನು ಚಿಕ್ಕ ಮಕ್ಕಳು ಸ್ವಲ್ಪ ಬಿದ್ದರೂ ಕೂಡ ಮೂಳೆ ಮುರಿಯುವಂಥದ್ದಾಗತ್ತೆ, ಜೊತೆಗೆ ಬಿರುಕು ಬಿಡುವಂಥದ್ದು ಆಗುತ್ತೆ. ಯಾಕಂದರೆ ಮಕ್ಕಳಲ್ಲಿ ಕ್ಯಾಲ್ಶಿಯಂನ ಕೊರತೆ ಹೆಚ್ಚಾಗಿರುತ್ತೆ, ಮೂಳೆ ಗಟ್ಟಿಯಾಗಿರೋದಿಲ್ಲ, ತುಂಬ ಸಾಫ್ಟಾಗಿರುತ್ತೆ. ಖಂಡಿತವಾಗ್ಲೂ ಇದು ಕ್ಯಾಲ್ಶಿಯಂನ ಕೊರತೆಯಿಂದ ಆಗುವಂಥದ್ದು ಅಂತಲೇ ಹೇಳ್ಬೋದು. ಈ ಒಂದು ಮನೆಮದ್ದನ್ನು ಮಾಡಿ ನೋಡಿ, ಒಂದು ಒಳ್ಳೆಯ ರಿಸಲ್ಟನ್ನು ನೀಡುತ್ತೆ. ಯಾವುದೇ ರೀತಿಯ ಸಪ್ಲಿಮೆಂಟಾಗಿ ನೀವು ಕ್ಯಾಲ್ಶಿಯಂ ಮಾತ್ರೆಯನ್ನು ತಗೊಳ್ಳುವಂಥ ಅವಶ್ಯಕತೆ ಇರೋಲ್ಲ, ಅಷ್ಟು ಅದ್ಭುತವಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ಜೊತೆಗೆ ರಕ್ತಹೀನತೆಯ ಕೊರತೆಯನ್ನು ಕೂಡ, ಕಣ್ಣಿನ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೆ ಅದನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ಮನೆಮದ್ದು. ನೋಡಿ, ಇವತ್ತಿನ ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಬೇಕಾಗಿರುವಂಥದ್ದು ಬರೀ ಎರಡು ಪದಾರ್ಥಗಳು ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಬಿಳಿ ಎಳ್ಳನ್ನು ತಗೋತಾ ಇದ್ದೀನಿ. ನೀವು ಕರಿ ಎಳ್ಳಿನ ಬದಲಾಗಿ ಈ ಒಂದು ಬಿಳಿ ಎಳ್ಳನ್ನು ತಗೋಬೇಕು. ಯಾಕಂದರೆ ನಮಗೆ ಕ್ಯಾಲ್ಶಿಯಂ ಅನ್ನುವಂಥದ್ದು ತುಂಬ ಹೇರಳವಾಗಿ ಒಂದು ಬಿಳಿ ಎಳ್ಳಿನಲ್ಲಿ ಸಿಗುತ್ತೆ. ಇಲ್ಲ ಅಂತಂದರೆ ಕಪ್ಪೆಳ್ಳನ್ನು ತೊಗೋಬೋದು, ಆದರೆ ತುಂಬ ಹೆಚ್ಚಾಗಿರುವಂಥ ಕ್ಯಾಲ್ಶಿಯಂ ಯುಕ್ತ ಪದಾರ್ಥ ಅಂದರೆ ಅದು ಬಿಳಿ ಎಳ್ಳು ಅಂತಲೇ ಹೇಳ್ಬೋದು. ಇದರಲ್ಲಿ ತುಂಬ ಹೆಚ್ಚಾಗಿ ಪ್ರೋಟೀನ್ ಇರುತ್ತೆ, ಜಿಂಕ್ ಇರುತ್ತೆ, ಐರನ್ ಇರುತ್ತೆ, ವಿಪರೀತವಾಗಿರುವಂಥ ಕ್ಯಾಲ್ಶಿಯಂ ಅಂಶವನ್ನು ಕೂಡ ಇದು ಒಳಗೊಂಡಿರುತ್ತೆ. ಇದನ್ನು ನಾವು ಸೇವನೆ ಮಾಡ್ತಾ ಬರೋದ್ರಿಂದ ದೇಹದಲ್ಲಿ ಜನ್ಮದಲ್ಲಿ ನಮಗೆ ಈ ಒಂದು ಕ್ಯಾಲ್ಶಿಯಂನ ಕೊರತೆ ಕಾಡೋದಿಲ್ಲ. ಜೊತೆಗೆ ಇದು ಮಧುಮೇಹವನ್ನು ತಡೆಗಟ್ಟಲಿಕ್ಕೆ ಹೆಲ್ಪ್ ಆಗುತ್ತೆ, ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ, ಜೀರ್ಣಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ, ನಮ್ಮ ಚರ್ಮದ ಆರೈಕೆಗೆ ವಿಪರೀತವಾದಂಥ ಪ್ರಯೋಜನವನ್ನು ನೀಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಹೃದಯ ಸಂಬಂಧಿ ಕಾಯಿಲೆಗಳು ಬರದಂತೆ ತಡೆಗಟ್ಟಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಬಿಳಿ ಎಳ್ಳು ಅಂತಲೇ ಹೇಳ್ಬೋದು. ಇದರಲ್ಲಿ ತುಂಬ ಹೆಚ್ಚಾಗಿ ಫೈಬರ್ ಅಂಶ ಇರೋದ್ರಿಂದನೂ ಕೂಡ ಇದು ನಮ್ಮ ಜೀರ್ಣಶಕ್ತಿಯನ್ನು ವಿಪರೀತವಾಗಿ ಹೆಚ್ಚಿಸಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಂತರ ನಾನಿಲ್ಲಿ ಬಾದಾಮಿಯನ್ನು ತಗೋತಾ ಇದ್ದೀನಿ. ಹೌದು, ಯಾರಿಗೆ ಜನ್ಮದಲ್ಲಿ ಮೂಳೆ ನೋವು ಬರಬಾರ್ದು, ಸವಕಳಿ ಆಗಬಾರ್ದು, ಕ್ಯಾಲ್ಶಿಯಂನ ಕೊರತೆ ಉಂಟಾಗಬಾರ್ದು, ಖಂಡಿತವಾಗ್ಲೂ ಪ್ರತಿದಿನ ನಾವು ಬಾದಾಮಿಯ ಸೇವನೆ ಮಾಡೋದ್ರಿಂದ ಜನ್ಮದಲ್ಲಿ ನಮಗೆ ಒಂದು ಕ್ಯಾಲ್ಶಿಯಂನ ಕೊರತೆ ಉಂಟಾಗೋದಿಲ್ಲ. ಮೂಳೆ ನೋವು, ಮಸಲ್ಸ್ ನೋವು ಅಥವಾ ಮೂಳೆ ಬಿರುಕು ಬಿಡೋವಂಥದ್ದು, ತುಂಬ ಬೇಗನೆ ಮುರಿದು ಹೋಗೋವಂಥದ್ದು, ಸವೆತ ಹೆಚ್ಚಾಗುವಂಥದ್ದು, ಪೇಯ್ನ್ ಬರುವಂಥದ್ದು ಈ ರೀತಿ ಯಾವುದೂ ಆಗೋದಿಲ್ಲ ಅಂತಲೇ ಹೇಳ್ಬೋದು. ನಾವು ಪ್ರತಿದಿನ ಈ ಒಂದು ಬಾದಾಮಿಯ ಸೇವನೆ ಮಾಡೋದ್ರಿಂದ, ಅದು ಅಲ್ಲದೆ ಬಾದಾಮಿಯನ್ನು ಸೇವನೆ ಮಾಡೋದ್ರಿಂದ ನಮ್ಮ ಕಣ್ಣಿನ ದೃಷ್ಟಿಗೆ ಒಳ್ಳೆಯದು, ನಮ್ಮ ಚರ್ಮಕ್ಕೆ ಒಳ್ಳೆಯದು, ನಮ್ಮ ಕೂದಲಿನ ಆರೈಕೆಗೆ ಒಳ್ಳೆಯದು, ಒಂದೊಳ್ಳೆ ಎನರ್ಜಿ ಬರ್ತಾ ಹೋಗುತ್ತೆ, ಸುಸ್ತನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ, ಕಣ್ಣಿನ ದೃಷ್ಟಿಯನ್ನು, ಕಣ್ಣಿನ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದ್ದರೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಈ ಒಂದು ಬಾದಾಮಿನಲ್ಲಿ ರಿಚ್ ಆಗಿರುವಂಥ ಹೆಲ್ತಿ fat ಇರುತ್ತೆ, ಇದು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಮಿನರಲ್ಸ್ ಇರುತ್ತೆ, ವಿಟಮಿನ್ಸ್ ಇರುತ್ತೆ, ತುಂಬಾ ಒಳ್ಳೆಯದು ಇದು ನಮ್ಮ ಆರೋಗ್ಯಕ್ಕೆ ಅಂತಲೇ ಹೇಳ್ಬೋದು. ಇದನ್ನು ಹಾಗೆ ತಿನ್ನೋದ್ರ ಬದಲಾಗಿ ನಾವು ಒಂದು 4ರಿಂದ 5 ಬಾದಾಮಿಗಳನ್ನು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಅದರ ಸಿಪ್ಪೆಯನ್ನು ತೆಗೆದು ಪ್ರತಿದಿನ ತಿಂತಾ ಬರೋದ್ರಿಂದ ಖಂಡಿತವಾಗ್ಲೂ ಆ ಒಂದು ಒಳ್ಳೆಯ ಎನರ್ಜಿ ಅನ್ನೋವಂಥದ್ದು ದೇಹಕ್ಕೆ ಸಿಗ್ತಾ ಹೋಗುತ್ತೆ. ಯಾರಿಗೆ ವಿಪರೀತವಾಗಿ ಮೂಳೆ ನೋವು ಹೆಚ್ಚಾಗಿ ಕಾಡ್ತಾ ಇರತ್ತೆ, ಖಂಡಿತವಾಗ್ಲೂ ಈ ಒಂದು ವಿಧಾನವನ್ನು ಒಂದು ವಾರ 15 ದಿನಗಳವರೆಗೆ ಮಾಡಿ ನೋಡಿ, ಮ್ಯಾಜಿಕ್ ನಿಮಗೇನೆ ತಿಳಿತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಒಂದು ವಿಪರೀತವಾದಂಥ ಉಪಯೋಗವನ್ನು ಒಳಗೊಂಡಿದೆ ಈ ಒಂದು ಬಾದಾಮಿ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ನೀವು ಪ್ರತಿದಿನ ರೂಢಿ ಮಾಡ್ಕೊಂಡು ಬಂದ್ರಿ ಅಂತಂದರೆ ಖಂಡಿತವಾಗ್ಲೂ ನಿಮಗೆ 70ರಿಂದ 80 ವರ್ಷ ಆದರೂ ಕೂಡ 20ರಿಂದ 30 ವರ್ಷದವರಂತೆ ಕಾಣ್ತೀರಾ. ಅಷ್ಟು ಯಂಗಾಗಿ ಇರಲಿಕ್ಕೆ ಹೆಲ್ಪ್ ಆಗುತ್ತೆ, ಮೂಳೆಗಳು ಅಷ್ಟು ಗಟ್ಟಿಗೊಳ್ಳಲಿಕ್ಕೆ ಹೆಲ್ಪ್ ಆಗುತ್ತೆ, ಚರ್ಮದಲ್ಲಿ ಅಷ್ಟು ಒಂದು ಒಳ್ಳೆಯ ಹೊಳಪನ್ನು ನೀಡಲಿಕ್ಕೆ ಈ ಒಂದು ಬಾದಾಮಿ, ನೆನೆಸಿಟ್ಟಿರುವಂಥ ಬಾದಾಮಿ ವಿಪರೀತವಾಗಿ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ ನೋಡಿ. ಒಂದು ಕೆಲವೇ ಕೆಲವು ದಿನಗಳಲ್ಲಿ ಒಂದು ಅದ್ಭುತವಾದಂಥ ಒಂದು ರಿಸಲ್ಟನ್ನು ಇದು ನೀಡುತ್ತೆ. ನೋಡಿ, ನಾನಿಲ್ಲಿ ಒಂದು 5 ಟೀ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು ಏನಿರುತ್ತೆ ಅದನ್ನು ಒಂದು ಬಾಣಲೆಯಲ್ಲಿ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಒಂದು ಒಳ್ಳೆ ಘಮ ಬರುತ್ತೆ, ಜೊತೆಗೆ ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗಲಿಕ್ಕೆ ಶುರುವಾಗುತ್ತೆ. ಅಲ್ಲಿ ತನಕನೂ ಇದನ್ನು ಫ್ಲೇಮನ್ನು ಸ್ವಲ್ಪ ಕಡಿಮೆನೇ ಇಟ್ಕೊಂಡು ಈ ರೀತಿ ಹುರ್ಕೊಳ್ಳಿ. ನಿಮ್ಗೆ ಗೊತ್ತಾಗುತ್ತೆ ಒಂದು ಒಳ್ಳೆ ಪರಿಮಳ ಬರಲಿಕ್ಕೆ ಶುರುವಾಗುತ್ತೆ. ಆ ಸಮಯದಲ್ಲಿ ಗ್ಯಾಸನ್ನು ಆಫ್ ಮಾಡ್ಕೋಬೇಕು. ಖಂಡಿತವಾಗ್ಲೂ 1 ಟೀ ಸ್ಪೂನ್ ಆಗುವಷ್ಟು ಎಳ್ಳನ್ನು ನಾವು ಪ್ರತಿದಿನ ಸೇವನೆ ಮಾಡ್ತಾ ಬರೋದ್ರಿಂದ ಜನ್ಮದಲ್ಲಿ ನಮಗೆ ಈ ಒಂದು ಕ್ಯಾಲ್ಶಿಯಂನ ಕೊರತೆ ಉಂಟಾಗೋದಿಲ್ಲ ಅಂತಲೇ ಹೇಳ್ಬೋದು. ಜೊತೆಗೆ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಒಂದು ಐರನ್ ಅಂಶ, ಪ್ರೋಟೀನ್ ಅಂಶ ಅನ್ನುವಂಥದ್ದು ಕೂಡ ಸರಿಯಾದ ಪ್ರಮಾಣದಲ್ಲಿ ದೊರೀಲಿಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಬಿಳಿ ಎಳ್ಳನ್ನು ಸೇವನೆ ಮಾಡ್ತಾ ಬರೋದ್ರಿಂದ. ನೋಡಿ, ಇದಾಗಿದೆ. ಈಗ ನೋಡಿ, ಬಿಸಿ ಮಾಡಿ ಇರುವಂಥ ಬಿಳಿ ಎಳ್ಳನ್ನು ಒಂದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ಒಂದು 5 ಬಾದಾಮಿಗಳನ್ನು ಕೂಡ ನಾನಿಲ್ಲಿ ಹಾಕೋತಾ ಇದ್ದೀನಿ. ಬಾದಾಮಿಯನ್ನು ಬಿಸಿ ಮಾಡುವಂಥ ಅವಶ್ಯಕತೆ ಇಲ್ಲ, ಹಾಗೇನೆ ಹಾಕೋಬೋದು. ನಾನಿಲ್ಲಿ ಒಂದು 5ಅಷ್ಟು ತೊಗೊಂಡಿದ್ದೀನಿ. ಇನ್ನು ನೀವು ಹಾಲನ್ನು ಹಾಗೆ ಕುಡಿಯೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಸಿಹಿಗೆ ಸ್ವಲ್ಪ ನೀವಿಲ್ಲಿ ಕಲ್ ಸಕ್ಕರೆನ ಸೇರಿಸ್ಕೊಳ್ಳಿ. ಬೇಡ ಅಂತಂದರೆ ಬೆಲ್ಲ ಕೂಡ ಸೇರಿಸ್ಕೋಬೋದು. ಅದು ಹೇಗೆ ಅಂತೇಳಿ ನಾನು ಕೊನೆಯಲ್ಲಿ ಹೇಳ್ತೀನಿ. ನೋಡಿ, ನಾನಿಲ್ಲಿ ಬಿಳಿ ಕಲ್ ಸಕ್ಕರೆನ ತೊಗೋತಾ ಇದ್ದೀನಿ. ಅಥವಾ ಮನೆಯಲ್ಲಿ ಕೆಂಪುದಿದೆ ಅಂದರೆ ಅದು ಕೂಡ ತುಂಬ ಒಳ್ಳೆಯದು. ಎರಡೂ ಕೂಡ ವಿಪರೀತವಾದ ತಂಪಿನ ಗುಣವನ್ನು ಒಳಗೊಂಡಿದೆ. ಬಾಡಿ ಹೀಟ್ ಆಗ್ತಾ ಇದ್ದರೆ ಖಂಡಿತವಾಗ್ಲೂ ತುಂಬಾ ಒಳ್ಳೆಯದು ಈ ಒಂದು ಕಲ್ ಸಕ್ಕರೆ.
ಬಿಳಿದು ಕೆಂಪುದು ಯಾವುದಾದ್ರೂ ಸರಿ. ನಾನಿಲ್ಲಿ ಒಂದಷ್ಟು ಬಿಳಿ ಕಲ್ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ನಮ್ಮ ಕಣ್ಣಿನ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಈ ಒಂದು ಕಲ್ಸಕ್ಕರೆ ಅಂತಲೇ ಹೇಳ್ಬೋದು. ನೋಡಿ, ಕಲ್ಸಕ್ಕರೆ, ಬಾದಾಮಿ, ಬಿಳಿ ಎಳ್ಳು ಮೂರನ್ನು ಹಾಕ್ಬಿಟ್ಟು ನಾನಿಲ್ಲಿ ಪೌಡರ್ ಮಾಡಿ ತೊಗೋತಾ ಇದ್ದೀನಿ. ಇದನ್ನು ನೀವು ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ರೆ ನಮ್ಮ ಮ್ಯಾಜಿಕ್ ಪೌಡರ್ ಅನ್ನುವಂಥದ್ದು ರೆಡಿ ಆಗುತ್ತೆ. ಇನ್ನು ಯಾವಾಗ ನಾವು ಹಾಲು ಕುಡಿತೀವೋ 1 ಅಥವಾ 1.5 ಟೀ ಸ್ಪೂನಷ್ಟು ಸೇರಿಸ್ಕೊಂಡು ಆರಾಮಾಗಿ ಒಂದು ಹಾಲನ್ನು ಕುಡಿತಾ ಬಂದರೆ ವಿಪರೀತವಾಗಿ ಕಾಡುವಂಥ ಮೂಳೆ ನೋವು, ಬೆನ್ನು ನೋವು, ಮಸಲ್ಸ್ ನೋವು ಅಥವಾ ಮೂಳೆಗಳಲ್ಲಿ ಬಿರುಕು ಬಿಡ್ತಾ ಇದೆ, ಸವಕಳಿ ಹೆಚ್ಚಾಗ್ತಾ ಇದೆ, ಕಟ್ ಕಟ್ ಅಂತೇಳಿ ಸೌಂಡ್ ಬರ್ತಾ ಇರುತ್ತೆ ಕೆಲವೊಬ್ಬರಿಗೆ ಓಡಾಡಿದ್ರೆ, ಅಥವಾ ಕೈಗಳನ್ನು ಒಂದು ಮೊಣಕೈ ಮೊಣಕಾಲನ್ನು ನೀವು ಆ ಕಡೆ ಈ ಕಡೆ ಮಾಡಿದಾಗ ಕಟ್ ಕಟ್ ಅಂತೇಳಿ ಸೌಂಡ್ ಬರ್ತಾ ಇರುತ್ತೆ. ಆ ರೀತಿ ಸೌಂಡ್ಗಳು ಕೂಡ ಕಡಿಮೆ ಆಗುತ್ತೆ. ನೋವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ವಿಪರೀತವಾಗಿ ಹೆಲ್ಪ್ ಮಾಡುತ್ತೆ ಇವತ್ತಿನ ಈ ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ನೋಡಿ, ನಾನು ಒಂದು ಗ್ಲಾಸ್ ಆಗೋಷ್ಟು ಹಾಲನ್ನು ಬಿಸಿಗಿಟ್ಕೊಂಡಿದ್ದೀನಿ. ಅದಿನ್ನೇನು ಕುದಿ ಬರಲಿಕ್ಕೆ ಶುರುವಾಗಿದೆ ಅನ್ನುವಂಥ ಸಮಯದಲ್ಲಿ 1.5 ಟೀ ಸ್ಪೂನ್ ಆಗುವಷ್ಟು ಈ ಒಂದು ಪೌಡರನ್ನು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ನಾವು ಮೊದಲೇ ಕಲ್ಸಕ್ಕರೆ ಹಾಕಿರೋದ್ರಿಂದ ಇಲ್ಲಿ ಮತ್ತೆ ಯಾವುದೇ ರೀತಿಯ ಬೆಲ್ಲ ಅಥವಾ ಸಕ್ಕರೆ ಹಾಕುವಂಥ ಅವಶ್ಯಕತೆ ಇಲ್ಲ. ನೀವು ಬೇಕಿತ್ತು ಅಂದರೆ ಬೆಲ್ಲ ಹಾಕೋತೀವಿ ಅಂದರೆ ಈ ರೀತಿ ಕೊನೆಯಲ್ಲಿ ಪೌಡರ್ ಹಾಕಿ ಕುದಿಸ್ಕೊಂಡು ಇನ್ನೇನು ಗ್ಯಾಸ್ ಆಫ್ ಮಾಡ್ಕೋತೀವಿ ಅನ್ನುವಂಥ ಸಮಯದಲ್ಲಿ ಬೆಲ್ಲ ಕೂಡ ಸೇರಿಸ್ಕೋಬೋದು. ಬೆಲ್ಲ ಕೂಡ ಅಷ್ಟೇ ನಮ್ಮ ಮೂಳೆಗಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಜೊತೆಗೆ ನಮ್ಮ ಒಂದು ಐರನ್ ಅಂಶ ಏನು ಕೊರತೆ ಕಾಡ್ತಾ ಇರುತ್ತೆ ಅದನ್ನು ಸರಿದೂಗಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಬೆಲ್ಲ ಕೂಡ ಹಾಕ್ಕೋಬೋದು, ಕಲ್ಸಕ್ಕರೆ ಬೆಲ್ಲ ಎರಡರಲ್ಲಿ ಯಾವುದನ್ನಾದರೂ ನೀವಿಲ್ಲಿ ಸೇರಿಸ್ಕೋಬೋದು. ನೋಡಿ, ಹಾಕಾದ್ಮೇಲೆ ಒಂದು 2 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದಿಸ್ಕೊಂಡ್ಮೇಲೆ ನಮ್ಮ ಮ್ಯಾಜಿಕ್ ಹಾಲು ರೆಡಿ ಆಗುತ್ತೆ. ಇನ್ನು ಈ ರೀತಿ ಮಾಡ್ಕೊಂಡಿರುವಂಥ ಹಾಲನ್ನು ನೀವು ತಿಂಡಿಗೆ ಮೊದಲು ಕೂಡ ಕುಡಿಬೋದು ಅಥವಾ ತಿಂಡಿಯ ನಂತರ ಕೂಡ ಕುಡಿಬೋದು. ಕಾಫಿ ಟೀ ಬದಲಾಗಿ ಈ ಒಂದು ಹಾಲನ್ನು ಕೂಡ ಮಾಡ್ಕೊಂಡು ಕುಡಿಬೋದು. ಇನ್ನು ರಾತ್ರಿ ಮಲಗುವಂಥ ಸಮಯದಲ್ಲಿ ಕೂಡ ಈ ಒಂದು ಹಾಲನ್ನು ಕುಡಿಬೋದು. ದಿನದಲ್ಲಿ ಯಾವುದೇ ಸಮಯದಲ್ಲಾದರೂ ಕೂಡ ಈ ಒಂದು ಹಾಲನ್ನು ಕುಡಿತಾ ಬನ್ನಿ. ದಿನಕ್ಕೆ ಒಂದು ಬಾರಿನಾದರೂ ಈ ಒಂದು ಲೋಟ ಹಾಲನ್ನು ಕುಡಿತಾ ಬನ್ನಿ. ಖಂಡಿತವಾಗ್ಲೂ ವಿಪರೀತವಾಗಿ ಕಾಡುವಂಥ ಮೂಳೆ ನೋವುಗಳು ಕಡಿಮೆ ಆಗುತ್ತೆ, ಮಸಲ್ಸ್ ಪೇಯ್ನ್ ಕಡಿಮೆ ಆಗುತ್ತೆ, ತಲೆ ಸುತ್ತು ಕಡಿಮೆ ಆಗುತ್ತೆ, ತಲೆನೋವು ಕಡಿಮೆ ಆಗುತ್ತೆ, ರಕ್ತಹೀನತೆಯ ಕೊರತೆ ಅನ್ನುವಂಥದ್ದು ಕಾಡೋದಿಲ್ಲ. ಜೊತೆಗೆ ಜಾಯಿಂಟ್ ಪೇಯ್ನ್ ಹೆಚ್ಚಾಗ್ತಾ ಇರುತ್ತೆ, ಮಸಲ್ಸ್ ಪೇಯ್ನ್ ಹೆಚ್ಚಾಗ್ತಾ ಇರುತ್ತೆ, ಜೊತೆಗೆ ಕೈ ಕಾಲುಗಳು ಜೋಮ್ ಹಿಡಿತಾ ಇರುತ್ತೆ, ರಕ್ತ ಸಂಚಾರ ಸರಿಯಾಗಿ ಆಗದೆ ಅಲ್ಲಲ್ಲಿ ನರಗಳು ಊದ್ಕೋತಾ ಇರತ್ತೆ ಅಥವಾ ನರಗಳ ಬ್ಲಾಕೇಜ್ ಹೆಚ್ಚಾಗ್ತಾ ಇರತ್ತೆ. ಅದನ್ನೆಲ್ಲ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಲೋಟ ಹಾಲು ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಇದನ್ನು ನೀವು ಮಾಡ್ತಾ ಬನ್ನಿ. 10ರಿಂದ 15 ದಿನಗಳಲ್ಲಿ ಒಂದು ಅದ್ಭುತವಾದಂಥ ವ್ಯತ್ಯಾಸವನ್ನು ನೀವು ಗಮನಿಸ್ತೀರಾ. ಖಂಡಿತವಾಗ್ಲೂ ಇದನ್ನು ಮಾಡಿ ನೋಡಿ ಯಾವ ರೀತಿಯಾಗಿ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಹೊಸ ಹೊಸ ರೆಮಿಡಿ ವಿಡಿಯೋಗಳಿಗಾಗಿ Nandini's creative ಚಾನಲ್ಗೆ SUBSCRIBE ಆಗಿಲ್ಲ ಅಂದರೆ ಈಗಲೇ SUBSCRIBE ಕೂಡ ಮಾಡ್ಕೊಳ್ಳಿ. ಹಾಗೆ ಸಪೋರ್ಟ್ ಮಾಡಿ. Thank you.